ಬಿಜೆಪಿಯ ಉಪರಾಷ್ಟ್ರಪತಿ ಅಭ್ಯರ್ಥಿ ಇಂದು ಮಾಧ್ಯಮಗಳಲ್ಲಿ ಅಲಂಕಾರಿಕವಾಗಿ ಪರಿಚಯ ಮಾಡಲಾಗುತ್ತಿರುವ ಹೆಸರು CP Radhakrishnan. ಮಾಧ್ಯಮಗಳಲ್ಲಿ ಅವರು ಗಾಂಧೀಜಿಯ ಮಾರ್ಗದಲ್ಲಿ ನಡೆದವರು, ಸದಾ ಸರಳ ಜೀವನ ನಡೆಸಿದವರು, ದೊಡ್ಡ ಮಹಾನ್ ವ್ಯಕ್ತಿ ಎಂದು ಚಿತ್ರಿಸುತ್ತಿದ್ದಾರೆ. ಆದರೆ ಇತಿಹಾಸವನ್ನು ತಿರುಗಿ ನೋಡಿದರೆ ಅವರ ಹೆಸರಿನ ಹಿಂದೆ ಅತ್ಯಂತ ಕತ್ತಲು ಘಟನೆಗಳು ಅಡಗಿವೆ. 1997 ಕೊಯಂಬತ್ತೂರು ಹತ್ಯಾಕಾಂಡ. 1997ರ ನವೆಂಬರ್ 29ರಿಂದ ಡಿಸೆಂಬರ್ 1ರವರೆಗೆ ಹಿಂದೂ ಮುನ್ನಾಣಿ, RSS ಮತ್ತು ಸಂಘ ಪರಿವಾರದ ಗುಂಪುಗಳು ಕೊಯಂಬತ್ತೂರಿನ ಮುಸ್ಲಿಂ ಬೀದಿಗಳು, ಅಂಗಡಿಗಳು ಮತ್ತು ಮಸೀದಿಗಳ ಮೇಲೆ ದಾಳಿ ಮಾಡ್ತಾರೆ. 18 ನಿರಪರಾಧಿ ಮುಸ್ಲಿಮರನ್ನು ಹತ್ಯೆ ಮಾಡ್ತಾರೆ. ಅದೇ ಸಮಯದಲ್ಲಿ ಕೊಯಂಬತ್ತೂರಿನ ಬಿಜೆಪಿ ಅಧ್ಯಕ್ಷರಾಗಿದ್ದವರು ಇದೇ CP Radhakrishnan. 1998 Coimbatore bomb ಸ್ಫೋಟ. LK Advani ಭಾಗವಹಿಸಬೇಕಿದ್ದ ಕಾರ್ಯಕ್ರಮದ ಕೆಲವೇ ಮೀಟರ್ ದೂರದಲ್ಲಿ ಬಾಂಬ್ ಸ್ಫೋಟ ಆಗ್ತದೆ. ನಂತರ ಸರಣಿ ಬಾಂಬು ದಾಳಿಗಳು ನಡೆದವು. ಇದರಲ್ಲಿ 58 ಹಿಂದೂಗಳು ಸಾವನ್ನಪ್ಪಿದ್ದರು. ಕೇರಳ ಸೇರಿದಂತೆ ನೂರಾರು ಯುವಕರನ್ನು ಬಂಧಿಸಿ ಜೈಲಿಗೆ ಹಾಕಲಾಯಿತು. ಬಿಜೆಪಿ ಮತ್ತು RSS ಈ ಘಟನೆಗಳನ್ನು ಬಳಸಿಕೊಂಡು ಹಿಂದೂ ಭಾವನೆಗಳನ್ನು ಉತ್ತೇಜಿಸಿದವು. ಅದೇ ಚುನಾವಣೆಯಲ್ಲಿ ಕೊಯಂಬತ್ತೂರಿನಿಂದ ಮೊದಲ ಬಾರಿಗೆ ಬಿಜೆಪಿ ಗೆಲುವು ದಾಖಲಿಸಿತು. ಗೆದ್ದವರು ಯಾರು ಗೊತ್ತಾ? CP Radhakrishnan. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಸಿರ್ ಮದನಿ ಸೇರಿದಂತೆ ಹಲವಾರು ಜನರನ್ನು ಅರೆಸ್ಟ್ ಮಾಡಲಾಯಿತು. ಅವರಿಗೆ 10 ವರ್ಷದ ಜೈಲು ಶಿಕ್ಷೆಯ ನಂತರ ನ್ಯಾಯಾಲಯವು ಮದನಿ ಸೇರಿದಂತೆ ಹಲವಾರು ಜನರನ್ನು ಈ ದಾಳಿಯಲ್ಲಿ ಭಾಗವಹಿಸಿಲ್ಲ ಎಂದು ಖುಲಾಸೆ ಮಾಡಿತು. ಹಾಗಾದರೆ ನಿಜವಾಗಿಯೂ ಕೂಡ ಸ್ಫೋಟ ನಡೆಸಿದವರು ಯಾರು? ಯಾರಿಗಾಗಿ ಈ ಸ್ಫೋಟ ಮಾಡಲಾಯಿತು? 2004ರ ದಲಿತ ಹತ್ಯಾಕಾಂಡ. ತಮಿಳುನಾಡಿನಲ್ಲಿ ಜಾತೀಯ ಹತ್ಯೆಗಳು ನಡೆದ ಆ ಸಮಯದಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದ CP Radhakrishnan ಅವರು ಹೇಳಿದ ಮಾತು, ದಲಿತರು ಶಬ್ದವೆತ್ತಿದ್ರೆ ನಾವು ಯಾರೆಂದು ತೋರಿಸ್ತೇವೆ ಎಂದು ದಲಿತರಿಗೆ ಅವರು ಧಮಕಿ ಹಾಕ್ತಾರೆ. ಅದಾದ ನಂತರ 2004ರಿಂದ ಇದುವರೆಗೂ ಅವರು ಒಮ್ಮೆಯೂ ಕೂಡ ಗೆದ್ದಿಲ್ಲ. ಇಂತಹ ಕತ್ತಲು ಇತಿಹಾಸದೊಂದಿಗೆ ಪರಿಚಯವಾದ ವ್ಯಕ್ತಿಯೇ ಇವತ್ತು ಬಿಜೆಪಿಯ ಉಪರಾಷ್ಟ್ರಪತಿ ಅಭ್ಯರ್ಥಿ. ಮಾಧ್ಯಮಗಳ ಅಲಂಕಾರಿಕ ಪದಗಳನ್ನು ಕೇಳಿದ್ರೆ ಅವರು ಗಾಂಧೀಜಿಯ ಮಾರ್ಗದಲ್ಲಿ ನಡೆದಂತಹ ವ್ಯಕ್ತಿ ಎಂಬ ರೀತಿಯಲ್ಲಿ ಇವತ್ತು ಮಾಧ್ಯಮಗಳು ಬಿಂಬಿಸ್ತಾ ಇದೆ. ಈ ಇತಿಹಾಸದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.